ಹೆಲ್ಮೆಟ್ ಧರಿಸಿಲ್ವಾ? ಹಾಗಾದ್ರೆ 500 ರೂಪಾಯಿ ದಂಡ ಕಟ್ಟಿ ಇಲ್ಲವೇ ಹೊಸ ಹೆಲ್ಮೆಟ್ ಖರೀದಿಸಿ. ಹೆಲ್ಮೆಟ್ ಧರಿಸದೆ ಪ್ರಯಾಣ ಕಾನೂನು ಬಾಹಿರ ಹಾಗೂ ಜೀವಕ್ಕೆ ಅಪಾಯಕಾರಿಯಾಗಿದೆ. ಎರಡು ಅವಕಾಶಗಳಿವೆ, ಆಯ್ಕೆ ನಿಮ್ಮ ಮುಂದಿದೆ. ಯಾವುದು ಎಂಬುದನ್ನು ನೀವು ಆಯ್ಕೆ ಮಾಡಬಹುದು, ಆದರೆ ಯಾವುದೇ ಕಾರಣಕ್ಕೂ ತಪ್ಪಿಸುವಂತಿಲ್ಲ. ಇದು ಬಿಸಿ ರೋಡ್ನ ಬಳಿ ಟ್ರಾಫಿಕ್ ಪೊಲೀಸ್ ಹಾಗೂ ಆರ್ಟಿಒ ಇಲಾಖೆಯ ಜಂಟಿ ಕಾರ್ಯಾಚರಣೆಯ ಮುಖ್ಯಾಂಶಗಳಾಗಿವೆ. ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದ ಅಂಗವಾಗಿ ಸಂಚಾರಿ ಪೊಲೀಸ್ ಠಾಣೆ ಹಾಗೂ ಆರ್ಟಿಒ ಇಲಾಖೆಯ ವತಿಯಿಂದ ಹೆಲ್ಮೆಟ್ ಮೇಳ ಎಂಬ ವಿಭಿನ್ನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, 100ಕ್ಕೂ ಅಧಿಕ ಪ್ರಯಾಣಿಕರು ಹೆಲ್ಮೆಟ್ ಅನ್ನು ಸ್ಥಳದಲ್ಲೇ ಖರೀದಿ ಮಾಡಿದ್ರೆ ಹತ್ತಾರು ಜನರಿಗೆ ದಂಡವನ್ನು ವಿಧಿಸಲಾಯಿತು. ದ್ವಿಚಕ್ರ ವಾಹನಗಳಲ್ಲಿ ಹೆಲ್ಮೆಟ್ ಧರಿಸದೆ ಪ್ರಯಾಣಿಸುವ ಸುಮಾರು 60 ಸವಾರರನ್ನ ನಿಲ್ಲಿಸಿ ಕಾನೂನು ಪ್ರಕಾರ ರೂಪಾಯಿ 500 ದಂಡವನ್ನು ವಿಧಿಸಲಾಗಿದೆ. ಬಾಕಿ ಉಳಿದ 200ಕ್ಕೂ ಅಧಿಕ ಸವಾರರು ಹೆಲ್ಮೆಟ್ ಅನ್ನು ಪಡೆದುಕೊಂಡಿದ್ದಾರೆ ಎಂದು ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅನಂತ ಪದ್ಮನಾಭ ತಿಳಿಸಿದರು. ಒಟ್ಟಿನಲ್ಲಿ ಪೊಲೀಸ್ ಇಲಾಖೆಯ ವಿಭಿನ್ನವಾದ ಯೋಚನೆಯ ಕಾರ್ಯಕ್ರಮ ಒಂದಷ್ಟು ಹೊತ್ತು ಸಂಚಲನ ಮೂಡಿಸಿರುವುದು ಮಾತ್ರ ನಿಜ.
ಅಲ್ಲಿ ಅವರು ಒಬ್ಬರನ್ನು ಬಿಡ್ತಾ ಇಲ್ಲ.
ಆಯ್ತು, ನೀವು ಹೆಲ್ಮೆಟ್ ಹಾಕ್ಲಿಲ್ಲ.
ಉಂಟಿಲ್ಲ ಸರ್, ಬರ್ಲೆ.
ಆಯ್ತು, ಅವರು
ಸರ್, ಹೆಲ್ಮೆಟ್.
ಮತ್ತೆ ನೀವು ಯಾಕೆ ಬಂದದ್ದು? ರೈಡರ್ ಯಾರು? ರೈಡರ್ ಯಾರು? ಅದೇ ನೀವು ಎಲ್ಲ ನೀವು ಫೈನ್ ಕಟ್ಟಬೇಕು, ನಿಮ್ಮ DL ಕೊಡಿ.
ದನ್ನಿ ಹಾಕೊಳ್ಳಿ.